ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್, ನಮಸ್ಕಾರ.
ನಾವು ಶಿವಶಕ್ತಿ ಪತ್ರಿಕೆಯಿಂದ ಬಂದಿದ್ದೀವಿ ರೀ ಮತ್ತು ಆಲ್ ಇಂಡಿಯಾ ಮೀಡಿಯಾ ಅಸೋಸಿಯೇಷನ್ ಅಂತೇಳಿ ಡಿಸ್ಟಿಕ್ ಪ್ರೆಸಿಡೆಂಟ್ ಮಾತಾಡೋದು ರೀ.
ಹಾಂ ಸರ್.
ಇದು ನಿಮ್ಮ ಹುಡುಗರಿಗೆ ಸುವರ್ಣ ಬಿಂದು ಹಾಕೋದ್ರಿಂದ ರೀ ಯಾವ ರೀತಿ ಪರಿಣಾಮಕಾರಿ ಆಗಿತ್ತು ಸರ್?
ಹಾಂ ಸರ್. ಅದೇನು ಈಗ ನಮ್ಮ ದೊಡ್ಡ ಮಗಳಿಗೆ ಏನೈತ್ರಲ್ಲ, ಪ್ರಕೃತಿ ಏನೈತಲ್ಲ, ತಿಂಗಳದಾಗೊಮ್ಮೆ ಕೇಳ ಇದಾಗೋದು, ಜ್ವರ ಬರೋದು, ಗಂಟ್ಲು ನೋವು ಆಗೋದು, ಹಿಂಗೆ ಕಿರಿಕಿರಿ.
ಹ್ಞೂ. ಹಾಂ,
ಒಂದು ಐದಾರು ಡಾಕ್ಟ್ರು ಆದವ್ರು ನಮ್ಮ.
ಐದಾರು ಡಾಕ್ಟ್ರ್. ಯಾವ ಹಾಸ್ಪಿಟಲ್?
ಅಥಣಿ ಒಳಗೆ ಎಲ್ಲ ಡಾಕ್ಟ್ರು ಮುಗಿದ್ರೆ ಇನ್ನು ಮಿರಜ್ ಹೋಗ್ಬೇಕಂತ ವಿಚಾರ ಮಾಡಿದ್ದು ರೀ.
ಹ್ಞೂ.
ಕರೆ ಅಷ್ಟ್ರೊಳಗೆ ಇದು ಜಂಬಿ ಒಳಗೆ ಏನು ಕಾಣ್ತಿದ್ರ ಅದು ನಮ್ಗೆ ಆ ಟೈಮ್ದಾಗ ಎಲ್ಲ ಇದ್ರ ಬಗ್ಗೆ ಎಲ್ಲ ನಮ್ಮ ಮಾಹಿತಿ ತಗೊಂಡ್ರಿ.
ಹಾಂ
ಅದ್ರ ಬಗ್ಗೆ ಲಾಭ ತಗೊಂಡವ್ರು ಹೇಳಿ ನಮಗೆ.
ಹಾಂ.
ಹೇಳಿದ ಮ್ಯಾಗ ಅಂದ್ರೆ ನಾವು ತಗೊಂತೇವೆ.
ಹ್ಞೂ
ತಗೊಂಡ ಮ್ಯಾಗ ಅದ ಆಕಿದು ಪ್ರಕೃತಿ ಸರಿ ರೀ.
ಹ್ಞೂ
ಆಮ್ಯಾಗ ಓದು ಇದ್ರೊಳಗು ಅಗತ್ಯ ಆಮ್ಯಾಗ ಅಗದಿ ನೆನಪಿನ ಶಕ್ತಿ ಇದು ಎಲ್ಲ ನಿಮ್ಗೆ ಅನುಕೂಲ ಆತ್ರಿ.
ಹ್ಞೂ.
ನಮ್ಗೆ ಭಾಳ ಸಂತೋಷ ಆತ್ರ.
ಇವ್ರನ್ನ ಯಾವ ಹಾಸ್ಪಿಟ್ಲಿಗೆ ತೋರಿಸ್ತಿದ್ರಿ ಸರ್?
ನಾವಿಲ್ಲಿ ಅಥಣಿ ಒಳಗೆ ಶಾರದಾ ಹಾಸ್ಪಿಟಲ್ ತೋರಿಸಿದ್ರಿ, ಆಮ್ಯಾಗ ಹಿರಳಿ ತೋರಿಸಿದ್ರಿ, ಮಿರಜ್ಗಾರ ತೋರಿಸಿದ್ರಿ, ಆಮ್ಯಾಗ ಸಂಕ್ರಟಿ ತೋರಿಸಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಈ ಡಾಕ್ಟರ್ ಬೇಡ, ಆ ಡಾಕ್ಟರ್ ಕಡೆ ತೋರಿಸೋದು, ಆ ಡಾಕ್ಟರ್ ಶಾನೆ ಅದಾರ ಅಂತ ಹಿಂಗೆ ಹೇಳಾರಲ್ಲ ಮಂದಿರಿ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಆ ತಿಳ್ಕೊಂಡು ಎಲ್ಲ ಕಡೆ ಅಡ್ಡಾಡಿದ್ರೆ ಸರಿ.
ಹಾಂ ಹಾಂ ಹಾಂ.
ಇನ್ನೇನ ನಾ ಇನ್ನು ಮಿರಜ್ ಹೋಗ್ಬೇಕಂತ ಲೆಕ್ಕ ಆಗ್ಬಿಡ್ದ. ಇದು ಕ್ಯಾಂಪ್ ಬಂದ ಮ್ಯಾಗ ನಾವು ಜಂಬಿಗೆ ಒಳಗೆ ರೀ ಸುವರ್ಣ ಬಿಂದು ತೊಗೊಂಡ್ರಿ. ತೊಗೊಂಡ ಮ್ಯಾಗ ಆಕಿ ಅಗದಿ ಅದು ಆವಾಗಿಂದ 5-6 ತಿಂಗಳು ಆತು ನೋಡ್ರಿ, 4-5 ತಿಂಗಳು ಅಂತ ಲೆಕ್ಕ ಆತು.
ಇದು ಹಾಸ್ಪಿಟ್ಲಿಗೆ ಎಷ್ಟು ದಿವಸ ತನಕ ತೋರಿಸ್ತಿದ್ರ?
ಒಟ್ಟ ದವಾಖಾನೆ ಅನ್ನೋದಿಲ್ಲ. ತಿಂಗಳದಾಗ ಒಮ್ಮೆ ಇರೋದನ್ನ ರೀ 20 ದಿವಸ, 25 ದಿವಸ, ಮತ್ತು 5-6 ದಿವಸ ಅದ ತೊಗೊಂಡು ತೊಗೊಂಡು ನಮಗೆ ಏನಾಗೈತ್ರಿ, ಆ್ಯಂಟಿಬಯೋಟಿಕ್ ಕೊಡೋರ್ರಿ, ಇದನ್ನ ಕೊಡೋರು, ಮತ್ತು ಸೈಡ್ ಎಫೆಕ್ಟ್ ಆಕೈತೆ ಅದು ಅಂಜಾರ ನಾವು.
ಹ್ಞೂ.
ಕರೆ ಆಕಿ ಮತ್ತೆ 25 ದಿವಸ ಒಂದು ತಿಂಗಳು ಆಗೋದು, ಮತ್ತೆ ಅದ್ರೊಳಗೆ ಮತ್ತೆ ಫೈಲ್ ಮಾಡೋದು ನಾವು.
ಮತ್ತು ಡಾಕ್ಟರ್ ಕೇದ ಏನಂತ?
ಕಡಿಮೆ ಆಕೈತ್ರಿ ತಗೋರಿ, 2-3 ದಿವಸ ಹೊರಗೆ ಗಾಳ್ಯಾಗ ಅಡ್ಡಾಡ್ಸ್ಬೇಡ್ರಿ ತಗೋರಿ, 4 ದಿವಸ ಸಾಲಿಗೆ ಕಳಿಸ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಅದು ಎಜುಕೇಷನ್ ಒಳಗೂ ನಮ್ಗೆ ಭಾಳ ಮಾನಸಿಕ ಅದ.
ಮತ್ತು ನಿಮ್ಗೆ ಹಾಂ.
ಸ್ಕೂಲ್ದವರು ಬೈಯವ್ರು ನಮಗೆ, ಏ ಅಲ್ಲಲ್ಲಿ ಯಾಕೆ ನೀವು ಇದು ಆಪ್ಷನ್ ಮಾಡ್ತೀರಿ, ಇಲ್ರಿ ಯಾಕೆ ಇದು ಯಾಕೆ ಬರೀ ಇದನ್ನ ಹೇಳ್ತೀರ ಅನ್ನೋರು ಅವ್ರು.
ಹ್ಞೂ ಹ್ಞೂ.
ಅಂದ್ರೆ ಅವ್ರು ಕರೆ ಅನ್ಸರ್ಕಿಲ್ಲ ಅದು.
ಹಾಂ ಹಾಂ
ನಾವೇನಂದ್ರೆ ಫೈಲ್ ಬೇಕಾದ್ರೆ ನಿಮ್ಗೆ ತಂದು ತೋರಿಸ್ತೇವೆ ಅಂದ್ರೆ ಆಮ್ಯಾಗ ಅವರು ಮತ್ತೆ ಇದು ಮಾಡೋದ್ರೆ ನಮ್ಗೆ ಇದಾಗಿದ್ರೆ ಹಿಂದಾಡೆ ಇದು ಇನ್ನು ಚಲೋ ಡಾಕ್ಟ್ರ್ ಮಿರ್ಜ್ ಅಂತೇಳಿ ತೋರಿಸ್ಬೇಕಂತ ನಾವು ಹಿಂಗೆ ಅಲ್ಲಿ ಯಾಕೆ ಹಾಕಿದ್ರಿ.
ಹಾಂ.
ಅಷ್ಟ್ರೊಳಗೆ ಅಂದ್ರೆ ಇದು ದೇವ್ರು ನಮ್ಗೆ ಹಾದಿ ತೋರಿಸಿದಂಗೆ ಆತ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಕ್ಯಾಂಪ್ನ್ಯಾಗ ಬಂತ್ರಿ. ಇದು ಬಂದ ಮ್ಯಾಗ ಇದನ್ನು ಸುವರ್ಣ ಬಿಂದು ಏನು ತಗೋಬೋದ್ರಿ ಡೈಲಿ, ಅದು ವಯಸ್ಸಿನ ಮ್ಯಾಗ ಗಣಿ ಮ್ಯಾಗ ಹೇಳಿದ್ರು ಅವ್ರು. ಆ ಪ್ರಕಾರ ನಾವು ಕೊಟ್ಕೊಂಡು ಬಂದ್ರಿ.
ಹ್ಞೂ.
ಆಮ್ಯಾಗ ಏನು ನಮಗೆ ಒಟ್ಟ ಕಿರಿಕಿರಿನೇ ಇಲ್ಲ,
ಇದರಿಂದ ಯಾವ ಸೈಡ್ ಎಫೆಕ್ಟ್ ಅದು ಏನಾಗಿಲ್ಲ?
ಏನಿಲ್ಲ ಇಲ್ಲ, ನಮ್ಗೆ ಭಾಳ ಖುಷಿ ಆಯ್ತು. ಮತ್ತು ಅದೇ ಸಿಗದಕ್ಕೆ ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದ್ರಿ. ಅದ ಮಾಡಿದ ಮ್ಯಾಗ ಮತ್ತು ಸರ್ ನಂಬರ್ ಸಿಕ್ತರ ಸಿರ್ ಇಲ್ಲ ಮತ್ತೆ ತೆಗೆಸ್ಕೊಂಡ್ರು ನಾವು.
ಹಾಂ ರೀ. ಹ್ಞೂ
ಇಲ್ಲೆಲ್ಲ ಮಡ್ಕಲ್ ಕೇಳಿದ್ರೆ ಸಿಗಲಿಲ್ಲ ಅವ್ರು.
ಹ್ಞೂ ಹ್ಞೂ. ಇದು ನಿಮ್ಮ ಅಪ್ಪಿ, ನಿಮ್ಮ ಹೆಸರೇನು? ಅಮೀನ್ ಅಬ್ಬಿ. ನಿಂದಪ್ಪಿ? ಬಾಯ್ಲಿ ಬರ್ರಿ, ಇಬ್ರು ಬರ್ರಿ. ನೀವು ಇದ ತೊಗೊಂದಿರಲ್ಲ?
ಅಮ್ಮ.
ನೀವು ಇದ ತೊಗೊಂದಿರಲ್ಲ, ಸುವರ್ಣ ಬಿಂದುನ ತೊಗೊಂದಿರಲ್ಲ, ಡೈಲಿ ತೊಗೋತಿದ್ರಿ?
ಹ್ಞೂ.
ಇದು ಹಾಕೋದ್ರಿಂದ ಏನು ಅನಿಸ್ತಿತ್ತು ನಿಮ್ಗೆ?
ಚಲೋ ಅನ್ಸ್.
ಚಲೋ ಅನಿಸ್ತಿತ್ತು? ಏನು ಸೈಡ್ ಎಫೆಕ್ಟ್ ಅನಿಸ್ತಿತ್ತು? ಏನ್ ನಿಮ್ಗೆ ಹೊಟ್ಟೆಯೊಳಗೆ ಏನಾರ ತ್ರಾಸ ಆಗ್ತಿತ್ತು, ಏನಾಗ್ತಿತ್ತು? ಚಲೋ ಇತ್ತು.
ಹಾಕಿದ ಹಿಡ್ಕೊಂಡು ಆರಾಮದ್ರಿ ಇಲ್ಕ?
ಹಾಕಿದ ಹಿಡಿದು ನೀವು ಆರಾಮದಿರಿಲ್ಲ ಇದನ್ನ ಹಾಕಿದ ಹಿಡಿದು?
ಆರಾಮ. ಮತ್ತೇನು welcome sir.
ಬಂದ್ ಮಾಡೋಣ.